ಒಮ್ಮೆ ಬೆಂಗಳೂರಿನ ಟ್ರಾಫಿಕ್ ಜಾಮ್ಗೆ ಸಿಕ್ಕಿಕೊಂಡ್ರೆ ಸಮಯ ಕೈಯಿಂದ ಜಾರಿ ಹೋಗುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರುವ ವಿಷಯ. ಆದರೆ ಜೀವನದ ಪಾಠಗಳು ಕೂಡ ಸಿಗ್ತವೆ ಅನ್ನೋದು ನಿಮ್ಗೆ ಗೊತ್ತಾ? ಒಂದಿನ Outer Ring Road traffic jam, bumper to bumper ಕಾರುಗಳು, ಹಾರ್ನ್ ಸೌಂಡ್, ಗೂಗಲ್ ಮ್ಯಾಪ್ಸ್ ಕೂಡ ಗಿವ್ ಅಪ್ ಮಾಡಿದ್ದ ಕ್ಷಣ. ಅಲ್ಲೇ ನನಗೆ 5 ಜೀವನ ಪಾಠಗಳು ಅರ್ಥ ಆಯಿತು. ಇದು ಕೇವಲ ಟ್ರಾಫಿಕ್ ಕತೆ ಅಲ್ಲ, ಇದು ಬೆಂಗಳೂರು ಟ್ರಾಫಿಕ್ ಲೈಫ್ ಲೆಸನ್ಸ್. ಪಾಠ 1: ನಾವು ನಿಯಂತ್ರಿಸೋದು ನಮ್ಮ ಪ್ರತಿಕ್ರಿಯೆ ಮಾತ್ರ. ಬೆಂಗಳೂರಿನ ಟ್ರಾಫಿಕ್ ಅನ್ನು ನೀವು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸಿಗ್ನಲ್ ಬದಲಾಗಲ್ಲ, ಮುಂದಿನ ಕಾರು ಹಾರಲ್ಲ. ಆದರೆ ನೀವು ಕೋಪಗೊಳ್ಳೋದು, ಶಾಂತವಾಗಿರೋದು, ಇದು ನಿಮ್ಮ ಆಯ್ಕೆ. ಜೀವನದಲ್ಲೂ ಹಾಗೆ. ಕೆಲವು ಸನ್ನಿವೇಶಗಳು ನಮ್ಮ ಕೈಯಲ್ಲಿ ಇರೋದಿಲ್ಲ, ಆದ್ರೆ ಅದಕ್ಕೆ ನಾವು ಹೇಗೆ ರಿಯಾಕ್ಟ್ ಮಾಡ್ತೀವಿ ಅನ್ನೋದು ಮಾತ್ರ ನಮ್ಮ ಕೈಯಲ್ಲಿ. ಕಲಿತ ಪಾಠ: ಶಾಂತವಾಗಿರೋದು ಶಕ್ತಿಶಾಲಿ. ಇಲ್ಲಿ ತನಕ ನಿಮಗೂ ರಿಲೇಟ್ ಆಗ್ತಿದ್ರೆ ಒಂದು ಲೈಕ್ ಒತ್ತಿ. ಬೆಂಗಳೂರಿನ ಟ್ರಾಫಿಕ್ ನಿಮಗೂ ಏನಾದರೂ ಕಲಿಸಿದ್ರೆ ಕಾಮೆಂಟ್ನಲ್ಲಿ ಶೇರ್ ಮಾಡಿ. ಇಂಥ ರಿಯಲ್ ಲೈಫ್ ಪಾಠಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಪಾಠ 2: ಹರಿ ಮಾಡಿದ್ರೆ ಏನೂ ಬೇಗ ಆಗಲ್ಲ. ಜಾಮ್ನಲ್ಲಿ ಲೇನ್ ಚೇಂಜ್ ಮಾಡ್ತಾ ಇರೋ ಕಾರುಗಳನ್ನ ನೋಡಿದಿರಾ? ಎಡಕ್ಕೆ ಹೋದ್ರೂ ಸೇಮ್ ಟ್ರಾಫಿಕ್, ಬಲಕ್ಕೆ ಹೋದ್ರೂ ಸೇಮ್ ಸಿಗ್ನಲ್. ಜೀವನದಲ್ಲೂ ಹಾಗೆ. ನೀವು ಶಾರ್ಟ್ ಕಟ್ಗಾಗಿ ಹುಡುಕಿದರೆ ಎಲ್ಲವೂ ಬೇಗನೆ ಸಿಗುವುದಿಲ್ಲ. ಕೆಲವೊಮ್ಮೆ ನಿಧಾನಗತಿಯ ಪ್ರಗತಿಯೇ ನಿಜವಾದ ಪ್ರಗತಿ. ಕಲಿತ ಪಾಠ: Trust the process. ಪಾಠ 3: Silence sometimes heals more than noise. Horn ಹೊಡೆಯೋದ್ರಿಂದ ಟ್ರಾಫಿಕ್ ಸರಿಯಾಗ್ತಾ? ಇಲ್ಲ. ಆ ಕ್ಷಣದಲ್ಲಿ ಮ್ಯೂಸಿಕ್ ಆನ್ ಮಾಡಿದ್ರೆ ಅಥವಾ ಡೀಪ್ ಬ್ರೆತ್ ತಗೊಂಡ್ರೆ ಮನಸ್ಸು ಮಾತ್ರ ಶಾಂತವಾಗುತ್ತೆ. ಜೀವನದಲ್ಲೂ ಪ್ರತಿಯೊಂದು ಸಮಸ್ಯೆಗೆ ಗದ್ದಲವೇ ಉತ್ತರ ಅಲ್ಲ. ಕೆಲವೊಮ್ಮೆ ಮೌನವೇ ಪರಿಹಾರ. ಕಲಿತ ಪಾಠ: ಆಂತರಿಕ ಶಾಂತಿ ಹೊರಗಿನ ಶಬ್ದಕ್ಕಿಂತ ಹೆಚ್ಚು. ಪಾಠ 4: Everyone is stuck, not just you. ನನ್ನ ಲೈಫ್ ಏನಪ್ಪಾ ಇಷ್ಟು ಟಫ್ ಅನ್ನೋ ಫೀಲಿಂಗ್ ಬಂದಾಗ ಜಾಮ್ನಲ್ಲಿ ಸುತ್ತ ನೋಡಿದ್ರೆ ಅರ್ಥ ಆಗುತ್ತೆ, ಎಲ್ಲರೂ ಸ್ಟಕ್, ಎಲ್ರಿಗೂ ಒಂದೇ ಸಿಗ್ನಲ್, ಒಂದೇ ಡಿಲೇ. ಜೀವನದಲ್ಲೂ ಹಾಗೆ. ನಾವು ಮಾತ್ರ ಸ್ಟ್ರಗಲ್ ಮಾಡ್ತಿಲ್ಲ, ಪ್ರತಿಯೊಬ್ಬರು ತಮ್ಮದೇ ಆದ ಹೋರಾಟ ಮಾಡ್ತಿದ್ದಾರೆ. ಕಲಿತ ಪಾಠ: Be kind. Everyone is dealing with something. ಪಾಠ 5: ಕಾಯುವ ಸಮಯವನ್ನು ಬುದ್ಧಿವಂತಿಕೆಯಿಂದ ಬಳಸಿ. ಟ್ರಾಫಿಕ್ನಲ್ಲಿ ವೇಟ್ ಮಾಡ್ತಾ ವೇಟಿಂಗ್ ಮೋಡ್ನಿಂದ ಕಂಟ್ರೋಲ್ ಮೋಡ್ಗೆ ಬದಲಾಯಿಸಿ. ನೀವು ಇದೀಗ ನಿಯಂತ್ರಿಸಬಹುದಾದ ಒಂದು ವಿಷಯವನ್ನು ಹೆಸರಿಸಿ. ನಿಮ್ಮ ಬ್ರೀದಿಂಗ್, ಪೋಸ್ಚರ್ ಅಥವಾ ಸಂಗೀತ ಅಥವಾ ಪಾಡ್ಕ್ಯಾಸ್ಟ್ ಕೇಳಬಹುದು ಅಥವಾ ಸಿಂಪಲ್ ಸೆಲ್ಫ್ ರಿಫ್ಲೆಕ್ಷನ್ ಮಾಡಬಹುದು. ಜೀವನದಲ್ಲೂ ವೇಟಿಂಗ್ ಪೀರಿಯಡ್ಸ್ ಇರುತ್ತವೆ. Promotion delay, results delay, dream delay. ಆ ಸಮಯ ವೇಸ್ಟ್ ಅಲ್ಲ, ಅದು ಪ್ರಿಪೇರ್ ಆಗೋ ಸಮಯ. ಕಲಿತ ಪಾಠ: Waiting is not wasting. ಬೆಂಗಳೂರಿನ ಟ್ರಾಫಿಕ್ ನಮಗೆ ಪೇಷನ್ಸ್ ಕಲಿಸುತ್ತೆ, ಅಕ್ಸೆಪ್ಟೆನ್ಸ್ ಕಲಿಸುತ್ತೆ, ಪರ್ಸ್ಪೆಕ್ಟಿವ್ ಕೊಡುತ್ತೆ. ನೆಕ್ಸ್ಟ್ ಟೈಮ್ ಟ್ರಾಫಿಕ್ ಜಾಮ್ ಆದಾಗ ಗೂಗಲ್ ಮ್ಯಾಪ್ಸ್ ಅನ್ನು ಕರ್ಸ್ ಮಾಡೋದಕ್ಕೆ ಬದಲು ಒಂದು ಲೈಫ್ ಲೆಸನ್ ಹುಡುಕಿ ನೋಡಿ. ಈ ವಿಡಿಯೋ ನಿಮ್ಗೆ ರಿಲೇಟ್ ಆಯ್ತು ಅಂದ್ರೆ ಒಬ್ಬ ಬ್ಯಾಂಗ್ಳೂರಿಯನ್ ಫ್ರೆಂಡ್ ಜೊತೆ ಶೇರ್ ಮಾಡಿ. ಇನ್ನಷ್ಟು ಕನ್ನಡ ಲೈಫ್ ಲೆಸನ್ಸ್ಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.